ಮಡಿವಾಳದ ಸಂತೆ ಮೈದಾನದಲ್ಲಿ ಬಹುಜನ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಆರ್.ಎಂ. ರಮೇಶ್ ಹಾಗೂ ದಲಿತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಚಂದ್ರಪ್ಪ ಅಧ್ಯಕ್ಷತೆಯಲ್ಲಿ ಭಾರತ ರತ್ನ ಬಿಆರ್ ಅಂಬೇಡ್ಕರ್ 68ನೇ ಪರಿನಿರ್ವಾಣ ದಿನಾಚರಣೆ ಹಾಗೂ ಭೀಮಾ ಜ್ಯೋತಿ ರ್ಯಾಲಿ ಹಾಗೂ ಕ್ರಾಂತಿ ಗೀತೆಗಳ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಬಹುಜನ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಆರ್.ಎಂ. ರಮೇಶ್ ಮಾತನಾಡುತ್ತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣಭಾರವು ಈ ಸಮಾಜದ ಎಲ್ಲಾ ವರ್ಗದ ಮೇಲೆ ಇದೆ, ಇದನ್ನು ಸ್ವಲ್ಪಮಟ್ಟಿಗಾದರೂ ತೀರಿಸಲು ಮುಂದಾಗಬೇಕು ಎಂಬುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಚಂದ್ರಪ್ಪ ಮಾತನಾಡುತ್ತ, ಇನ್ನೂ ಈ ದೇಶದಲ್ಲಿ ಜಾತೀಯತೆ ನಿರ್ಮೂಲನೆ ಆಗಿಲ್ಲ. ಸಮಾನತೆ ಮತ್ತು ಸಮಬಾಳು ಕನಸಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ನೇತೃತ್ವವನ್ನು ಮುಖಂಡರಾದ ಮಂಜುನಾಥ್, ಸಾಗರ್, ಕೃಷ್ಣಪ್ಪ, ಸಿಂಗಸಂದ್ರ ವಾರ್ಡಿನ ದಲಿತ್ ಸಂತೋಷ್ ವಹಿಸಿದ್ದರು.
ಈಗ ಯಾಕೆ ಸಾಹೇಬ್ರೆ ಅಳ್ತಾ ಇದ್ದೀರಿ ಅಂತ ಕೇಳಿದಾಗ, ಇಲ್ಲ ರತ್ತು, ನನಗೆ ಅಳ್ತಾ ಇರೋದು ಏನಕ್ಕಪ್ಪ ಅಂದ್ರೆ, ನನ್ನ ಜನ ನಾನು ಹೋರಾಟದ ಮುಖಾಂತರ ಏನೆಲ್ಲ ಸವಲತ್ತನ್ನ ಪಡೆದಿದ್ದೀನೋ, ಕೊಟ್ಟಿದ್ದೀನೋ, ಆ ಜನ ಕೆಲವೇ ಕೆಲವರು ಮಾತ್ರ ಆಫೀಸರ್ ಆಗಿದ್ದಾರೆ, ಸರ್ಕಾರಿ ಉದ್ಯೋಗ ತಗೊಂಡಿದ್ದಾರೆ, ಐಷಾರಾಮಿ ಬದುಕನ್ನ ಬದುಕ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಹಳ್ಳಿಗಳಲ್ಲಿ ನನ್ನ ಜನ ಮೂರೊತ್ತಿನ ಊಟಕ್ಕೆ ಕಷ್ಟ ಪಡ್ತಾ ಇದ್ದಾರೆ. ಸಮಾಜದ ಮುಖ್ಯವಾಹಿನಿಗೆ ಬಂದ್ರೆ ಅವರಿಗೆ ಜಾತಿ ನಿಂದನೆ ಅನುಭವಿಸ್ತಾ ಇದ್ದಾರೆ. ಅವ್ರ ಮಕ್ಕಳಿಗೆ ಸೌಕರ್ಯ ಸಿಗ್ತಾ ಇಲ್ಲ. ನನ್ನ ಮಕ್ಕಳು ಇನ್ನೂ ಶಾಲೆಗಳಲ್ಲಿ ಓದಕ್ ಆಗ್ತಾ ಇಲ್ಲ. ಎಲ್ಲರಿಗೂ ಸೌಕರ್ಯ ಸಿಗ್ಬೇಕು. ನಾನು ಹೋರಾಟ ಮಾಡಿದ್ದು ನನ್ನ ಸಮುದಾಯ ಕೂಡ ಎಲ್ಲರಂತೆ ಬದುಕಲಿ ಅಂತ. ಆದ್ರೆ ಕೆಲವರು ಮಾತ್ರ ಇದು ಸೌಲಭ್ಯಗಳನ್ನ ಪಡ್ಕೊಂಡು ಆ ಕಲ್ತಿರೋ ಜನ ವಿದ್ಯೆ ಇಲ್ದಿರೋ ಜನಕ್ಕೆ ನೋವು ಮಾಡ್ತಾ ಇದ್ದಾರೆ, ಅವರಿಗೆ ಅನನುಕೂಲ ಮಾಡ್ತಾ ಇದ್ದಾರೆ. ಇವರು ಮಾತ್ರ ಸ್ವಾರ್ಥವನ್ನ ಅಳವಡಿಸ್ಕೊಂಡಿದ್ದಾರೆ ಅಂತೇಳಿ ಗೊಳೋ ತಳ್ತಾರೆ. ಬಹುಶಃ ಇದೇ ನನ್ನ ಕೊನೆಯ ಸಂದೇಶ. ಆ ಸಂದೇಶವನ್ನ ನೀವು ನನ್ನ ಜನಗಳಿಗೆ ತಲುಪಿಸ್ಬೇಕು ಅಂತ ಹೇಳ್ತಾರೆ. ಏನೇ ಸಂದೇಶ? ಏನ ಸಂದೇಶ ಅಂದ್ರೆ, ನನಗೆಷ್ಟೇ ಅವಮಾನ ಆದ್ರೂ, ನನಗೆಷ್ಟೇ ನೋವಾದ್ರೂ, ನನಗೆಷ್ಟೇ ಕಷ್ಟ ಆದ್ರೂ, ಎಷ್ಟೇ ಅಡೆತಡೆಗಳು ಬಂದ್ರೂ ಕೂಡ ನಮ್ಮ ಸಮುದಾಯದ ಈ ದೇಶದ ವಿಮೋಚನಾ ರಥವನ್ನ ಇಲ್ಲಿವರೆಗೂ ಎಳ್ಕೊಂಡು ಬಂದಿದ್ದೇನೆ, ಇಲ್ಲಿವರೆಗೂ ಎಳ್ಕೊಂಡಿದ್ದೇನೆ. ನನ್ನ ಜನರಿಗೆ ಹೋಗಿ ನೀವು ಹೇಳ್ಬೇಕು, ನೀವು ಸಾಧ್ಯವಾದ್ರೆ ಎಷ್ಟೇ ಕಷ್ಟ ಬರ್ಲಿ, ಏನೇ ಆಪತ್ತು ಬರ್ಲಿ, ಎಷ್ಟೇ ಅಡೆತಡೆಗಳು ಬಂದ್ರೂ ಕೂಡ ಈ ವಿಮೋಚನಾ ರಥವನ್ನ ನೀವು ಸಾಧ್ಯವಾದ್ರೆ ಮುಂದಕ್ಕೆ ತಗೊಂಡೋಗಿ. ನಿಮ್ಮ ಕೈಯಲ್ಲಿ ಸಾಧ್ಯ ಆಗಿಲ್ಲ ಅಂತಂದ್ರೆ ಈ ವಿಮೋಚನಾ ರಥವನ್ನ ಎಲ್ಲಿದೆಯೋ ಅಲ್ಲೇ ಬಿಟ್ಬಿಡಿ. ನನ್ನ ಮೊಮ್ಮಕ್ಕಳು ಬರ್ತಾರೆ, ನನ್ನ ಮರಿ ಮಕ್ಕಳು ಬರ್ತಾರೆ, ಈ ವಿಮೋಚನಾ ರಥವನ್ನ ಮುಂದಕ್ಕೆ ತಗೊಂಡು ಹೋಗ್ತಾರೆ. ದಯವಿಟ್ಟು ವಿಮೋಚನಾ ರಥವನ್ನ ಯಾರು ಹಿಂದಕ್ಕೆ ಹೋಗೋದಕ್ಕೆ ಬಿಡಬೇಡಿ. ಇದೇ ನನ್ನ ಕಡೆಯ ಸಂದೇಶ ಅಂತ ಹೇಳಿದ್ರು.
ಬಡವರೆಲ್ಲರ ಬಾಧೆ ಒಂದೇ, ಜಾತಿಯ ಹೆಸರಲ್ಲಿ ಮಣ್ಣಾಗ ಬೇಡ ಅಣ್ಣ ಕೂಲಣ್ಣ, ನಿನ್ನ ಹಿಂದೆ ದಲಿತ ದಂಡು ಇದೆ ಬಾರೋ ರೈತಣ್ಣ. ದೇಹದೊಳಗಿನ ರಕ್ತ ಒಂದೇ, ಬಡವರೆಲ್ಲರ ಬಾಧೆ ಒಂದೇ, ಜಾತಿಯ ಹೆಸರಲ್ಲಿ ಮಣ್ಣಾಗ ಬೇಡ ಅಣ್ಣ ಕೂಲಣ್ಣ, ನಿನ್ನ ಹಿಂದೆ ದಲಿತ ದಂಡು ಇದೆ ಬಾರೋ ರೈತಣ್ಣ. ಉತ್ತು ಬಿತ್ತು ಪೈರು ನಾಟಿ ಬಂಗಾರದಂತ ಬೆಳೆಯ ಬೆಳೆದ, ಒಡೆಯನ ಕಣಜ ತುಂಬಿದೆ ಎಲ್ಲೋ ಅಣ್ಣ ಕೂಲಣ್ಣ, ನಿನ್ನ ಹಿಂದೆ ದಲಿತ ದಂಡು ಇದೆ ಬಾರೋ ರೈತಣ್ಣ. ದೇಹ ತೊಳಗಿನ ರಕ್ತ ಒಂದೇ, ಬಡವರೆಲ್ಲರ ಬಾಧೆ ಒಂದೇ, ಜಾತಿಯ ಹೆಸರಲ್ಲಿ ಮಣ್ಣಾಗ ಬೇಡ ಅಣ್ಣ ಕೂಲಣ್ಣ, ನಿನ್ನ ಹಿಂದೆ ದಲಿತ ದಂಡು ಇದೆ ಬಾರೋ ರೈತಣ್ಣ. ಜೈ ಭೀಮ್.
ಜೈ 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 ಭೀಮ್! ಜೈ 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 ಭೀಮ್!
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್! ಜೈ ಜೈ ಭೀಮ್! ಜೈ ಜೈ ಭೀಮ್! ಜೈ ಜೈ ಭೀಮ್!
ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸ ಗಾಥೆ ದೇಶಭಕ್ತರೇ ನೀವು ಕೇಳಿ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸ ಗಾಥೆ ದೇಶಭಕ್ತರೇ ನೀವು ಕೇಳಿ.